ಅಸ್ಸಾಂ ವಿಧಾನಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಡೆಯಲಿದ್ದು, ಅದಕ್ಕೆ ಮುಂಚಿತವಾಗಿ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಮತ್ತು ಬಿಜೆಪಿಯ ಸೋಷಿಯಲ್ ಮೀಡಿಯಾ ಟೀಮ್ ಈಗಿನಿಂದಲೇ ದ್ವೇಷ ಬಿತ್ತುವ ಕೆಲಸದಲ್ಲಿ ತೊಡಗಿದೆ. ಬಿಜೆಪಿ ಇಲ್ಲದ ಅಸ್ಸಾಂ ಎಂಬ ಎಐ ರಚಿತ ವಿಡಿಯೋ ವೈರಲ್ ಆಗಿದ್ದು, ಅದರಲ್ಲಿ ಮುಸ್ಲಿಮರನ್ನ ಒಳನುಸುಳುಕೋರರು ಮತ್ತು ರಾಜ್ಯದ ಅಸ್ಮಿತೆಗೆ ಬೆದರಿಕೆಯಾಗಿದ್ದಾರೆ ಅಂತ ಬಿಂಬಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶದ ನಂತರ ಅದನ್ನ ತೆಗೆದುಹಾಕಲಾಗಿದೆಯಾದ್ರೂ ಅಷ್ಟರೊಳಗೆ ಅದನ್ನ ಐವತ್ತು ಲಕ್ಷ ಜನ ನೋಡಿದ್ರು. ಡಿಜಿಟಲ್ ದ್ವೇಷ ಅಭಿಯಾನ ಮಾತ್ರವಲ್ಲ, ಮುಸ್ಲಿಂ ಕುಟುಂಬಗಳನ್ನ ಗುರಿಯಾಗಿಸಿಕೊಂಡು ಸಾಮೂಹಿಕ ಹೊರಹಾಕುವಿಕೆವರೆಗೂ ಈ ದ್ವೇಷ ತಂತ್ರಗಾರಿಕೆ ನಡೀತಿದೆ. ಅಸ್ಸಾಂನ ರಾಜಕೀಯವನ್ನೀಗ ಈ ಭಯ ಮತ್ತು ಧಾರ್ಮಿಕ ಧ್ರುವೀಕರಣವೇ ಆಕ್ರಮಿಸಿಕೊಳ್ತಿದೆ. ಇಸ್ಲಾಮೋಫೋಬಿಕ್ ನಿಂದನೆಗಳು, ಮುಸ್ಲಿಂ ಸಮುದಾಯಗಳನ್ನ ಹೊರಗಿನವರು ಅಂತ ಬಿಂಬಿಸೋದು ಇವೆಲ್ಲವೂ ಇದರಲ್ಲಿ ಸೇರಿವೆ. ಅಸ್ಸಾಂ ಸರ್ಕಾರದ ನೀತಿಗಳು ಸಾವಿರಾರು ಕುಟುಂಬಗಳನ್ನ ಸ್ಥಳಾಂತರಿಸಿದ್ದು, ಅವುಗಳಲ್ಲಿ ಶೇಕಡ ಎಪ್ಪತ್ತರಷ್ಟು ಮಿಯಾ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಇದು ರಾಜಕೀಯ ಲಾಭಕ್ಕಾಗಿ ಅಸ್ಸಾಂನ ಜನಸಂಖ್ಯೆಯ ಸ್ವರೂಪವನ್ನೇ ಬದಲಿಸುವ ಹುನ್ನಾರವಾಗಿದೆ. ಅಲ್ಪಸಂಖ್ಯಾತರ ವಿರುದ್ಧ ಎಐ, ಸೋಷಿಯಲ್ ಮೀಡಿಯಾ ಮತ್ತು ಅಧಿಕಾರವನ್ನ ಅಸ್ತ್ರವಾಗಿ ಬಳಸಲಾಗ್ತಿದೆ. ಹಿಮಂತ ಬಿಸ್ವ ಶರ್ಮಾ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಸೇರಿ ಸುಮಾರು ಹನ್ನೊಂದು ವರ್ಷಗಳಾಗಿವೆ. ಅವರ ಇಸ್ಲಾಮೋಫೋಬಿಕ್ ಮತ್ತು ದ್ವೇಷಪೂರಿತ ಹೇಳಿಕೆಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇವೆ. ಈಗ ಅವರ ಚುನಾವಣಾ ಭಾಷಣಗಳ ಜೊತೆಗೆ ಬಿಜೆಪಿ ಅಸ್ಸಾಂ ಘಟಕದ ಅಧಿಕೃತ ಸೋಷಿಯಲ್ ಮೀಡಿಯಾ ಖಾತೆಗಳು ಮುಸ್ಲಿಮರ ವಿರುದ್ಧ ದ್ವೇಷ ಪ್ರಚಾರದಲ್ಲಿ ತೊಡಗಿವೆ. ಇದಕ್ಕಾಗಿ ಅಸ್ಸಾಂ ಬಿಜೆಪಿ ತೀರಾ ನೀಚ ಮಟ್ಟಕ್ಕೂ ಇಳಿದಿದೆ. ಯಾವ ಮಟ್ಟಕ್ಕೆ ಅಂದ್ರೆ ಕಡೆಗೆ ಅದಕ್ಕೆ ಮೂಗುದಾರ ಹಾಕೋಕೆ ಸ್ವತಃ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಬೇಕಾಯಿತು. ಅಕ್ಟೋಬರ್ ಒಂದರಂದು ಸುಪ್ರೀಂ ಕೋರ್ಟ್ ಅಸ್ಸಾಂನಲ್ಲಿ ಬಿಜೆಪಿ ಮತ್ತು ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ಗೆ ನೋಟಿಸ್ ನೀಡಿತು. ಪಾಟ್ನಾ ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶೆ ಅಂಜನಾ ಪ್ರಕಾಶ್ ಮತ್ತು ಹಿರಿಯ ಪತ್ರಕರ್ತ ಕುರ್ಬಾನ್ ಅಲಿ ಸಲ್ಲಿಸಿದ ಪಿಐಎಲ್ ಹಿನ್ನೆಲೆಯಲ್ಲಿ ಈ ನೋಟಿಸ್ ನೀಡಲಾಯಿತು. ಅಸ್ಸಾಂ ಬಿಜೆಪಿ ದೇಶದ ಜಾತ್ಯತೀತ ನಿಲುವಿಗೆ ವಿರುದ್ಧವಾದ ವಿಷಯವನ್ನ ಹಂಚಿಕೊಳ್ತಿದೆ ಅಂತ ಪಿಐಎಲ್ನಲ್ಲಿ ಆರೋಪಿಸಲಾಗಿತ್ತು. ಮುಂದಿನ ವರ್ಷ ಅಸ್ಸಾಂ ವಿಧಾನಸಭೆ ಇರೋದ್ರಿಂದ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಯಥಾ ಪ್ರಕಾರ ತಮ್ಮ ಧಾರ್ಮಿಕ ಅಸ್ತ್ರವನ್ನ ತೆಗಿತಿದ್ದಾರೆ. ಮುಸ್ಲಿಮರನ್ನ ನುಸುಳುಕೋರರು ಅಂತ ಹೇಳಲಾಗ್ತಿದೆ, ಪೈಜಾನ್ ಅಂತ ಹೇಳಲಾಗ್ತಿದೆ, ಅವರು ರಾಜ್ಯದ ಅಸ್ಮಿತೆಗೆ ಅಪಾಯ ಒಡ್ಡೋರು ಅಂತ ಹೇಳಲಾಗ್ತಿದೆ. ಇದರೊಂದಿಗೆ ಎಐ ಬಳಕೆ ಮೂಲಕವೂ ಅವರ ಮೇಲೆ ದಾಳಿ ನಡೀತಿದೆ. ಚುನಾವಣೆ ಗೆಲ್ಲುವ ಹೊಸ ದಾರಿಯಾಗಿ ಎಐ ರಚಿತ ವಿಡಿಯೋಗಳ ಮೂಲಕ ಭಯ ಮತ್ತು ಸುಳ್ಳು ಹರಡಲಾಗ್ತಿದೆ. ಅಸ್ಸಾಂ ಬಿಜೆಪಿ ಇತ್ತೀಚೆಗೆ ಹಂಚಿಕೊಂಡ ಎಐ ರಚಿತ ವಿಡಿಯೋ ತೀವ್ರ ವಿವಾದ ಸೃಷ್ಟಿ ಮಾಡಿತು. ಬಿಜೆಪಿ ಇಲ್ಲದ ಅಸ್ಸಾಂ ಎಂಬ ವಿಡಿಯೋ ಕಾಂಗ್ರೆಸ್ ಮತ್ತು ಅದರ ನಾಯಕ ಗೌರವ್ ಗೊಗೊಯ್ ಅವರನ್ನ ಗುರಿಯಾಗಿಸಿತ್ತಾದ್ರೂ ಅದು ಪೂರ್ತಿಯಾಗಿ ದ್ವೇಷ ಪ್ರಚಾರ ಮತ್ತು ಇಸ್ಲಾಮೋಫೋಬಿಕ್ ಆಗಿತ್ತು. ಮೂವತ್ತೊಂದು ಸೆಕೆಂಡ್ಗಳ ವಿಡಿಯೋ ಅಸ್ಸಾಂನಲ್ಲಿ ಬಿಜೆಪಿ ಸರ್ಕಾರ ಇಲ್ಲದೆ ಇದ್ರೆ ರಾಜ್ಯ ಸಂಪೂರ್ಣವಾಗಿ ಮುಸ್ಲಿಮರಿಂದ ತುಂಬಿರತ್ತೆ ಅಂತ ಹೇಳಿತ್ತು. ಮುಸ್ಲಿಮರನ್ನ ನುಸುಳುಕೋರರು, ಸರ್ಕಾರಿ ಭೂಮಿಯನ್ನ ಅತಿಕ್ರಮಿಸೋರು ಅಂತ ಬಿಂಬಿಸಲಾಗಿತ್ತು. ಮುಸ್ಲಿಂ ಪುರುಷರು ಬೀದಿಗಳಲ್ಲಿ ಬಹಿರಂಗವಾಗಿ ದನಗಳನ್ನ ಕೊಲ್ಲುವಂತೆ ತೋರಿಸಲಾಗಿತ್ತು. ಅಸ್ಸಾಂನ ಚಹಾ ತೋಟಗಳು, ಗುವಾಹಟಿ ವಿಮಾನ ನಿಲ್ದಾಣ, ಥೀಮ್ ಪಾರ್ಕ್, ಕ್ರೀಡಾಂಗಣಗಳು ಮತ್ತು ನಗರದ ಬೀದಿಗಳಲ್ಲಿ ಮುಸ್ಲಿಮರೇ ತುಂಬಿರುವಂತೆ ತೋರಿಸಲಾಗಿತ್ತು. ಬಿಜೆಪಿ ಅಧಿಕಾರದಲ್ಲಿ ಇಲ್ಲದೆ ಇದ್ರೆ ಅಸ್ಸಾಂನ ಜನಸಂಖ್ಯೆಯ ಶೇಕಡ ತೊಂಬತ್ತರಷ್ಟು ಜನ ಮುಸ್ಲಿಮರಾಗ್ತಾರೆ ಅಂತ ಅದರಲ್ಲಿ ಹೇಳಲಾಗಿತ್ತು. ಪೈಜಾನ್ ಎಂಬ ಪದವನ್ನ ಮುಸ್ಲಿಮರ ವಿರುದ್ಧ ಅವಹೇಳನಕಾರಿ ರೀತಿಯಲ್ಲಿ ಬಳಸಲಾಗಿತ್ತು.
ಈ ವಿಡಿಯೋವನ್ನ ಸುಮಾರು ಐವತ್ತು ಲಕ್ಷ ಜನ ನೋಡಿದ್ರು. ಕೆಲವರು ಇದನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಟೀಕಿಸಿದ್ರು. ಆದರೆ ಬಿಜೆಪಿ ಬೆಂಬಲಿಗರು ಇದೇ ವಾಸ್ತವ ಅಂತ ಸಮರ್ಥಿಸಿಕೊಂಡ್ರು. ವಿರೋಧ ಪಕ್ಷಗಳು ಮತ್ತು ಸಿವಿಲ್ ಸೊಸೈಟಿಗಳ ತೀವ್ರ ಪ್ರತಿಭಟನೆಗಳ ಬಳಿಕ ಸುಪ್ರೀಂ ಕೋರ್ಟ್ ಆದೇಶದ ನಂತರ ವಿಡಿಯೋ ಅಳಿಸಲಾಗಿದೆ. ಅದರ ಹೊರತಾಗಿಯೂ ಅಂತಹ ಅನೇಕ ಅವಹೇಳನಕಾರಿ ವಿಡಿಯೋಗಳು ಇನ್ನೂ ಬಿಜೆಪಿ ಅಸ್ಸಾಂ ಘಟಕದ ಖಾತೆಯಲ್ಲಿವೆ. ಬಿಜೆಪಿ ಅಸ್ಸಾಂ ಘಟಕ ಕಳೆದ ಕೆಲವು ತಿಂಗಳಿಂದ ಹಲವಾರು ದ್ವೇಷಪೂರಿತ ಪೋಸ್ಟ್ಗಳನ್ನು ಪ್ರಕಟಿಸಿದೆ. ಮುಂದಿನ ವರ್ಷ ಮಾರ್ಚ್ ಏಪ್ರಿಲ್ನಲ್ಲಿ ನಡೆಯಲಿರುವ ಅಸ್ಸಾಂ ವಿಧಾನಸಭೆ ಚುನಾವಣೆಗೆ ಇದು ಅದರ ತಯಾರಿಯಾಗಿದೆ. ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಅಧಿಕಾರ ಉಳಿಸಿಕೊಳ್ಳೋಕೆ ಇಂತಹ ಎಲ್ಲ ಕ್ಷುಲ್ಲಕ ಶಕ್ತಿಯನ್ನ ಪ್ರಯೋಗಿಸುತ್ತಿದ್ದಾರೆ ಮತ್ತು ದ್ವೇಷ ಹೊರಹಾಕ್ತಿದ್ದಾರೆ. ಚುನಾವಣೆ ಗೆಲ್ಲೋಕೆ ಬಿಜೆಪಿ ಬಳಸುವ ಅತಿ ಸುಲಭದ ದಾರಿ ಕೋಮು ಧ್ರುವೀಕರಣ. ಅಸ್ಸಾಂ ಬಿಜೆಪಿಯ ಪ್ರತಿಯೊಂದು ಸಾಮಾಜಿಕ ಮಾಧ್ಯಮ ಪೋಸ್ಟ್ನಲ್ಲಿನೂ ಇದು ಕಾಣುತ್ತೆ. ಕಾಂಗ್ರೆಸ್ ಅಭ್ಯರ್ಥಿ ಗೌರವ್ ಗೊಗೊಯ್ ವಿರುದ್ಧ ಪ್ರಚಾರ ನಡೆಸಲಾಗ್ತಿದೆ. ಈ ಅಭಿಯಾನ ರಾಜಕೀಯ ವಿರೋಧವನ್ನೂ ಮೀರಿ ಹಿಂದುತ್ವ ರಾಜಕೀಯದ ಆಟವಾಗಿದೆ. ಮುಸ್ಲಿಮರ ವಿರುದ್ಧ ಭಯ ಮತ್ತು ದ್ವೇಷವನ್ನ ಹರಡುವುದು ಉದ್ದೇಶವಾಗಿದೆ. ಸೆಪ್ಟೆಂಬರ್ ಒಂದರಿಂದ ಹನ್ನೆರಡರ ಅವಧಿಯಲ್ಲಿನ ಅಸ್ಸಾಂ ಬಿಜೆಪಿಯ ನೂರು ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳನ್ನು ಅಧ್ಯಯನ ಮಾಡಿದ ಆಲ್ಟ್ ನ್ಯೂಸ್ ಅವನ್ನ ಕೋಮುವಾದಿ, ರಾಜಕೀಯ ಮತ್ತು ಇತರ ಅಂತ ವಿಂಗಡಿಸಿದೆ. ಕೋಮುವಾದಿ ಪೋಸ್ಟ್ಗಳು ನಿರ್ದಿಷ್ಟ ಸಮುದಾಯವನ್ನ ಗುರಿಯಾಗಿಸಿದ್ದವಾಗಿವೆ. ರಾಜಕೀಯ ಪೋಸ್ಟ್ಗಳು ವಿರೋಧ ಪಕ್ಷವನ್ನ ಗುರಿಯಾಗಿಸಿವೆ. ಇತರ ಪೋಸ್ಟ್ಗಳು ಪಕ್ಷದ ಪ್ರಚಾರ ಅಥವಾ ರಾಜಕಾರಣಿಗಳು ಮತ್ತು ಸೆಲೆಬ್ರಿಟಿಗಳಿಗೆ ಸಂಬಂಧಪಟ್ಟಿವೆ. ಈ ನೂರು ಪೋಸ್ಟ್ಗಳಲ್ಲಿ ಸುಮಾರು ಶೇಕಡ ನಲವತ್ತರಷ್ಟು ಕೋಮು ಮತ್ತು ದ್ವೇಷಪೂರಿತವಾಗಿವೆ. ದ್ವೇಷ ಹರಡುವ ಮತ್ತು ಆಕ್ರಮಣಕಾರಿ ಭಾಷೆಯನ್ನು ಬಳಸಿದ ಈ ಕೋಮುವಾದಿ ಪೋಸ್ಟ್ಗಳು ಮುಸ್ಲಿಮರನ್ನ ಹೊರಗಿನವರು ಮತ್ತು ಅಪಾಯಕಾರಿ ಅಂತ ಚಿತ್ರಿಸಲು ಯತ್ನಿಸಿವೆ. ಪಾಕಿಸ್ತಾನಿಗಳು ಅಥವಾ ಬಾಂಗ್ಲಾದೇಶಿಗಳು ಅಂತ ವ್ಯಂಗ್ಯದಿಂದ ನೋಡುವ ಯತ್ನ ಇದೆ. ಈ ಪೋಸ್ಟ್ಗಳು ಎಲ್ಲ ಕಾಂಗ್ರೆಸ್ ಬೆಂಬಲಿಗರು ಮುಸ್ಲಿಮರು ಮತ್ತು ಗಡಿಯಾಚೆಯಿಂದ ಬಂದವರು ಅಂತ ಹೇಳುತ್ತೆ. ಕೆಲವು ಪೋಸ್ಟ್ಗಳು ಸಂಪೂರ್ಣವಾಗಿ ಬೆದರಿಕೆ ಉಂಟು ಮಾಡುವ ಉದ್ದೇಶದ್ದಾಗಿವೆ. ಸೆಪ್ಟೆಂಬರ್ ಒಂದರಂದು ಹಂಚಿಕೊಳ್ಳಲಾದ ಒಂದು ಪೋಸ್ಟ್ ಹಿಮಂತ ಬಿಸ್ವ ಶರ್ಮಾ ಅವರ ಕಂಡಲ್ಲಿ ಗುಂಡಿಕ್ಕುವ ಆದೇಶ ಬೆಂಬಲಿಸಿತ್ತು. ಅದು ದುರ್ಗಾಪೂಜೆ ಸಮಯದಲ್ಲಿ ದೇವಾಲಯಗಳಿಗೆ ತೊಂದರೆ ಉಂಟು ಮಾಡುವ ಅಥವಾ ಶಾಂತಿಗೆ ಭಂಗ ತರೋರ ವಿರುದ್ಧದ ಸಮರ್ಥನೆಯಾಗಿತ್ತು. ಹಿಂದೂ ಹಬ್ಬವನ್ನ ಗಮನದಲ್ಲಿಟ್ಟುಕೊಂಡು ಕಂಡಲ್ಲಿ ಗುಂಡಿಕ್ಕುವ ಆದೇಶ ಹೊರಡಿಸಿದ್ದು ಬಹುಶಃ ನಮ್ಮ ದೇಶದಲ್ಲಿ ಇದೇ ಮೊದಲು. ಜುಲೈ ಇಪ್ಪತ್ತೊಂಬತ್ತರ ಅಸ್ಸಾಂ ಸರ್ಕಾರದ ಈ ಆದೇಶವನ್ನ ಬಿಜೆಪಿಯ ಚುನಾವಣೆ ಸಿದ್ಧತೆಯ ಒಂದು ಹೆಜ್ಜೆಯಾಗಿಯೂ ನೋಡಲಾಗಿದೆ. ಅಸ್ಸಾಂ ಸರ್ಕಾರ ಸಾವಿರಾರು ಜನರನ್ನ ಸ್ಥಳಾಂತರಿಸ್ತಾ ಇದ್ದು, ಹಿಮಂತ ಬಿಸ್ವ ಶರ್ಮಾ ಅವರು ಹೊರಹಾಕಲ್ಪಟ್ಟವರ ಮತಗಳನ್ನ ಮತದಾರರ ಪಟ್ಟಿಯಿಂದ ಅಳಿಸಲಾಗತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಉರಿಯಂ ಘಾಟ್ನಲ್ಲಿರುವ ರೆಂಗ್ಮಾ ಮೀಸಲು ಅರಣ್ಯದಿಂದ ಸಾವಿರಾರು ಜನರನ್ನ ಹೊರಹಾಕಲಾಗಿದೆ. ಅನೇಕ ಜನ ತಮ್ಮ ಕುಟುಂಬಗಳೊಂದಿಗೆ ಪಲಾಯನ ಮಾಡಿದ್ದಾರೆ. ಧುಬ್ರಿ ಜಿಲ್ಲೆಯಲ್ಲೂ ಇದೇ ರೀತಿಯ ಘಟನೆ ಸಂಭವಿಸಿದೆ. ಎರಡು ಸಾವಿರಕ್ಕೂ ಹೆಚ್ಚು ಮಿಯಾ ಮುಸ್ಲಿಮರ ಮನೆಗಳನ್ನ ಕೆಡವಲಾಗಿದೆ. ಇದು ಮುಸ್ಲಿಮರನ್ನೇ ಗುರಿಯಾಗಿಸಿಕೊಂಡ ಕಾರ್ಯಾಚರಣೆ ಅನ್ನೋದನ್ನ ಸರ್ಕಾರವೇ ಬಹಿರಂಗವಾಗಿ ಬಹಳ ಸಲ ಹೇಳಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಹದಿನೈದು ಸಾವಿರದ ಇನ್ನೂರ ಎಪ್ಪತ್ತು ಕುಟುಂಬಗಳನ್ನ ಹೊರಹಾಕಲಾಗಿದೆ ಅಂತ ವರದಿಗಳು ಹೇಳುತ್ತೆ. ಡೈಲಿ ಟೈಮ್ಸ್ ವರದಿ ಪ್ರಕಾರ ಗುರಿಯಾಗಿಸಲಾದ ಕುಟುಂಬಗಳಲ್ಲಿ ಸರಿಸುಮಾರು ಶೇಕಡ ಎಪ್ಪತ್ತರಷ್ಟು ಮಿಯಾ ಮುಸ್ಲಿಂ ಸಮುದಾಯಕ್ಕೆ ಸೇರಿವೆ. ಅಸ್ಸಾಂನಲ್ಲಿ ಮಿಯಾ ಮುಸ್ಲಿಮರು ಅನ್ನೋದನ್ನ ಬಂಗಾಳಿ ಮಾತನಾಡುವ ಮುಸ್ಲಿಮರನ್ನ ಉಲ್ಲೇಖಿಸಲು ಬಳಸಲಾಗುತ್ತೆ. ಇಷ್ಟು ದೊಡ್ಡ ಸಂಖ್ಯೆಯ ಮುಸ್ಲಿಂ ಕುಟುಂಬಗಳನ್ನ ಹೊರಹಾಕೋದು ಮತ್ತು ಅವರ ಮತಗಳನ್ನ ಕಡಿತಗೊಳಿಸೋದು ಬಿಜೆಪಿಗೆ ನೇರ ಲಾಭ ನೀಡುತ್ತೆ ಅಂತೆಲ್ಲ ಹೇಳಲಾಗ್ತಿದೆ. ಹಾಗಾಗಿ ತೆರವು ಕಾರ್ಯಾಚರಣೆ ಕೇವಲ ಭೂ ಸಮಸ್ಯೆಯಲ್ಲ, ಬದಲಾಗಿ ಮತಗಳ ಆಟವಾಗಿದೆ. ಅನೇಕ ತಜ್ಞರು ಇದನ್ನ ಹೇಳ್ತಿದ್ದಾರೆ. ಹೊರಹಾಕುವಿಕೆಯ ಹೆಚ್ಚಿನ ಸಂತ್ರಸ್ತರು ಅಲ್ಪಸಂಖ್ಯಾತರೇ ಆಗಿದ್ದಾರೆ. ಮತ್ತಿದನ್ನ ಎರಡ್ ಸಾವಿರದ ಇಪ್ಪತ್ತಾರರ ಚುನಾವಣೆಗಳನ್ನ ಗಮನದಲ್ಲಿಟ್ಟುಕೊಂಡೇ ಮಾಡಲಾಗ್ತಿದೆ. ಇದು ಬಿಹಾರದಲ್ಲಿ ಎಸ್ಐಆರ್ ಮೂಲಕ ಮತದಾರರನ್ನ ಅಳಿಸಿ ಹಾಕುವ ರೀತಿಯಂತೇನೇ ಇದೆ. ಮತಗಳನ್ನ ಕಡಿತಗೊಳಿಸೋಕೆ ಇತರ ಹಲವು ವಿಧಾನಗಳನ್ನು ಕೂಡ ಬಳಸಲಾಗ್ತಿದೆ. ಅಧಿಕಾರವನ್ನ ಉಳಿಸ್ಕೊಳ್ಳೋಕೆ ಒಂದು ಸಮುದಾಯವನ್ನ ಎಷ್ಟರ ಮಟ್ಟಿಗೆ ಗುರಿಯಾಗಿಸಬಹುದು ಅನ್ನೋದಕ್ಕೆ ಅಸ್ಸಾಂನಲ್ಲಿನ ವಿದ್ಯಮಾನಗಳು ಉದಾಹರಣೆಯಾಗಿವೆ. ಸಾಮಾಜಿಕ ಮಾಧ್ಯಮದಲ್ಲಿ ದ್ವೇಷ ಹರಡೋದು ಮತ್ತು ಜನರನ್ನ ಹೊರಹಾಕೋಕೆ ಅಧಿಕಾರದ ದುರ್ಬಳಕೆ ನಡೀತಾ ಇದೆ. ಮುಸ್ಲಿಮರನ್ನ ಶತ್ರುಗಳಂತೆ ಚಿತ್ರಿಸುವ ವ್ಯವಸ್ಥಿತ ಅಭಿಯಾನ ನಡೀತಿದೆ. ಒಂದ್ ಕಡೆ ಬಿಜೆಪಿ ಸಾಮಾಜಿಕ ಮಾಧ್ಯಮ ಖಾತೆ ಮುಸ್ಲಿಮರನ್ನ ನುಸುಳುಕೋರರು ಅಂತ ಚಿತ್ರಿಸ್ತಿರುವಾಗಲೇ ಮತ್ತೊಂದ್ ಕಡೆ ಸರ್ಕಾರಿ ನೀತಿಗಳು ಮುಸ್ಲಿಮರನ್ನ ಗುರಿಯಾಗಿಸಿವೆ. ಅಲ್ಪಸಂಖ್ಯಾತ ಸಮುದಾಯಗಳ ಮತದಾನದ ಹಕ್ಕನ್ನ ಕಸಿದುಕೊಳ್ಳುವ ಅಭಿಯಾನಗಳು ಹೆಚ್ಚಿರೋದು ಕಾಕತಾಳೀಯವಲ್ಲ, ಮತ್ತಿದು ಅಪಾಯಕಾರಿ ಮಟ್ಟದಲ್ಲಿ ಬೆಳೀತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.